ಇಪ್ಪತ್ತು ವರ್ಷದಲ್ಲಿ ಅಧಿಸೂಚನೆ ಆಗಿ ಇಪ್ಪತ್ತು ವರ್ಷ ಆಯಿತು. ಈ ಒಂದು ಯೋಜನೆನ, ಪೆರಿಫೆರಲ್ ರಿಂಗ್ ರಸ್ತೆ ಅಂತಕ್ಕಂಥ ಒಂದು ಯೋಜನೆನ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಮರು ನಾಮಕರಣ ಮಾಡಿಕೊಂಡು ಈಗಾಗಲೇ ಏನು ಸಚಿವ ಸಂಪುಟದಲ್ಲಿ ದಿನಾಂಕ ಹದಿನೇಳನೇ ತಾರೀಕು ಕಳೆದ ವಾರ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಐದು ಪರಿಹಾರದ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಐದು ಪರಿಹಾರದ ಆಯ್ಕೆಗಳು ಅಂತಂತಂದ್ರೆ ನಗದು ಪರಿಹಾರ ಅಂತೇಳಿ. ನಗದು ಪರಿಹಾರ ಏನು ಮಾರುಕಟ್ಟೆ ದರನ ಪರಿಶೀಲಿಸಲಿಲ್ಲ, ಗೈಡ್ಲೈನ್ಸ್ ದರ ಏನು ಮಾರ್ಗಸೂಚಿ ದರದ ಪ್ರಕಾರ ಎರಡು ಪಟ್ಟು ಮೂರು ಪಟ್ಟು ಕೊಡ್ತೀವಿ ಅಂತೇಳಿ ಒಂದು ಪರಿಹಾರ ಆಯ್ಕೆ. ಎರಡನೇದು ಬಂದು ಟಿ ಡಿ ಆರ್ ಕೊಡ್ತಕ್ಕಂಥದ್ದು, ಎಫ್ ಐ ಆರ್ ಕೊಡ್ತಕ್ಕಂಥದ್ದು. ನಾಲ್ಕನೇದು ಬಂದು ಏನು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಬಿ ಡಿ ಎ ಬಡಾವಣೆಯಲ್ಲಿ ನಲವತ್ತು ಪರ್ಸೆಂಟು ಜಾಗ ಕೊಡ್ತೀವಿ. ಮತ್ತೇನು ಪಿ ಆರ್ ಆರ್ ರಸ್ತೆ ಹೊಂದಿಕೊಂಡಂತೆ ಇರ್ತಕ್ಕಂಥದ್ರಲ್ಲಿ ಮೂವತ್ತೈದು ಪರ್ಸೆಂಟ್ ಕೊಡ್ತೀವಿ ಅಂತ. ಏನು ನೂರು ಮೀಟರ್ ಇವತ್ತು ಏನು ಭೂಸ್ವಾಧೀನ ಆಗಿದೆ ಈ ಯೋಜನೆಯಲ್ಲಿ, ಅರವತ್ತೈದು ಮೀಟರ್ ರಸ್ತೆ ಮಾಡಿ ಉಳಿಕೆ ಮೂವತ್ತೈದು ಮೀಟರಲ್ಲಿ ಮೂವತ್ತೈದು ಪರ್ಸೆಂಟು ರೈತರಿಗೆ ವಾಣಿಜ್ಯ ಭೂಮಿ ಕೊಡ್ತೀವಿ ಅಂತಕ್ಕಂಥೇಳಿ ಐದು ಒಂದು ಪರಿಹಾರ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇದು ಐದು ಆಯ್ಕೆಗಳಲ್ಲೂ ಕೂಡ ಗೊಂದಲಗಳಿದೆ. ಐದು ಆಯ್ಕೆಗಳು ಕೂಡ ಇವತ್ತು ರೈತರಿಗೆ ಮರಣ ಶಾಸನ ಆಗ್ತಕ್ಕಂಥ ಆಯ್ಕೆಗಳಿವೆಲ್ಲ. ರೈತರ ಕುಟುಂಬಗಳು ಮರಣ ಶಾಸನ ಆಗ್ತದೆ ಇವೆಲ್ಲ ಮಾಡಿರ್ತಕ್ಕಂಥ ಸರ್ಕಾರ
ಎರಡು ಸಾವಿರದ ಹದಿಮೂರಕ್ಕೆ ಮುಂಚೆ ಸುಮಾರು ಒಂದು ಹನ್ನೆರಡು ವರ್ಷ ಮುಂಚೆ ಈ ಯೋಜನೆ ಮಾಡಲಿಕ್ಕೆ ತುಂಬ ಅವಕಾಶಗಳಿದ್ವು. ಎರಡು ಸಾವಿರದ ಹದಿಮೂರು ಕಾಯ್ದೆ ಸರ್ಕಾರ, ಕೇಂದ್ರ ಸರ್ಕಾರ ಜಾರಿಗೆ ಬಂದ ಮೇಲೆ ಇವ್ರಿಗೆ ಈ ಯೋಜನೆಗೆ ಹಣ ಹೊಂದಿಸಲಿಕ್ಕೆ ಕಾರಣ ಕೊಟ್ಟು ತುಂಬ ಏನು ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಒಂದು ಏನು ಸೋಮಾರಿತನ, ಯಾವುದೇ ಒಂದು ಬೇಜವಾಬ್ದಾರಿತನದಿಂದ, ಸರ್ಕಾರಗಳ ಇಚ್ಛಾಶಕ್ತಿ ಕೊರತೆಯಿಂದ ನಮ್ಮ ಏನು ರೈತರ ಜಮೀನಿಗೆ ನೋಟಿಸ್ ಕೊಟ್ಟು ಇಪ್ಪತ್ತು ವರ್ಷದಿಂದ ನಮ್ಮನ್ನು ತುಂಬ ಸಫರಿಗೆ ತುಂಬ ನರಳ್ತಾ.
ಆಗಿರ್ಲಿ, ಬಿಜೆಪಿ ಸರ್ಕಾರದ ಮಂತ್ರಿಗಳಾಗಿರ್ಲಿ, ಎಸೆನ್ಷಿಯಲ್ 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 ಅಂತ ಮಾತನಾಡ್ತಿದ್ರಲ್ಲ, ಈಗ ಎಲ್ಲೋಗಿದ್ದೀರಿ ಸ್ವಾಮಿ ನೀವು? ಕುಮಾರಸ್ವಾಮಿ ಅವರೇ, ವಿರೋಧ ಪಕ್ಷದ ನಾಯಕರು ಬಿಜೆಪಿ ಅವರು, ಏನ್ ಕತ್ತ ಕಾಯ್ತಿದ್ದೀರ ನೀವು? ಎಸೆನ್ಷಿಯಲ್ ಅಂತ ಮಾತನಾಡ್ತಿದ್ರಲ್ಲ ನೀವೆಲ್ಲ ಹಿಂದೆ ನೀವು ಸರ್ಕಾರ ನಡೆಸಬೇಕಾದ್ರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ದಳ್ಳಾಳಿಗಳನ್ನ ಇಟ್ಕೊಂಡು ಸಾವಿರಾರು ಕೋಟಿ ಲೂಟಿ ಮಾಡೋದಕ್ಕೆ ರೈತರ ಜಮೀನುಗಳನ್ನ ಇನ್ನೂ ಒಂದಷ್ಟು ಭೂಸ್ವಾಧೀನ ಮಾಡ್ಕೊಂಡು ಅವ್ರನ್ನ ರೈತರನ್ನ ವಂಚನೆ ಮಾಡಕ್ ಕೊಟ್ಟಿದ್ದೀರಲ್ಲ ನೀವು. ಇದನ್ನ ಯಾಕೆ ಪ್ರಶ್ನೆ ಮಾಡಬಾರ್ದು ನೀವು? ಯಾಕೆ ಪ್ರಶ್ನೆ ಮಾಡಬಾರ್ದು? ಎಸೆನ್ಷಿಯಲ್ ಏನ್ರಿ ಎಸೆನ್ಷಿಯಲ್? ನಮ್ಮ ಕುಟುಂಬಗಳು ನಿಜವಾದ ಎಸೆನ್ಷಿಯಲ್. ಸಂವಿಧಾನಬದ್ಧವಾಗಿ ಇವತ್ತು ಕಟ್ಟ ಕಡೆಯ ಮನುಷ್ಯನೂ ಕೂಡ ಎಲ್ಲ ಹಕ್ಕುಗಳು ಸಿಗ್ಬೇಕಂತ ಹೇಳಿ ಸಂವಿಧಾನದಲ್ಲಿದೆ. ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ನೀವು ಕಾಂಗ್ರೆಸ್ ಸರ್ಕಾರದವರು ಇವತ್ತು ಯಾಕೆ ನಮ್ಮ ನಮ್ಮ ಕುಟುಂಬಗಳು ಕೂಡ ಎಸೆನ್ಷಿಯಲ್ ಅಲ್ವಾ?
ಅಂತ ಕೇಳ್ತಾ ಇದೀವಾ? ನಮ್ಮ ಆಸ್ತಿಗಳು ರೀ, ಪಿತ್ರಾರ್ಜಿತ ಕಾಲದಿಂದ ಉಳ್ಸ್ಕೊಂಡ್ ಬಂದಿರತಕ್ಕಂಥ ಆಸ್ತಿಗಳು. ಇವತ್ತು ಆರು ಕಾಸು ಮೂರು ಕಾಸು ಕೊಟ್ಟುಬಿಟ್ಟು ನೀವು ಯಾವುದೋ ಐದು ಆಪ್ಷನ್ಗಳನ್ನ ಕೊಟ್ಟುಬಿಟ್ಟು ನೀವು ಜಮೀನ ಲಪ್ಟಾಸ ಕೊಟ್ಟಿದ್ದೀರಲ್ವಾ, ನಾಚಿಕೆ ಆಗಲ್ವಾ ನಿಮ್ಗೆ?
ನಿಮಗೆ ಮನ ಮರದಿ ಇದ್ದರೆ ಇದಕ್ಕೆ ಮುಂಚಿನ ನಿಮ್ಮ ಸಾಧನೆಗಳನ್ನು ಈ ರಿಂಗ್ ರೋಡ್ ವಿಚಾರಕ್ಕೆ ನೀವು ತೆರೆದು ನೋಡಿ. ಅವಕಾಶಗಳಿದ್ದಾಗೆಲ್ಲ ನೀವು ಈ ರಸ್ತೆ ಯೋಜನೆಗೆ ಸರಿಯಾದ ಒಂದು ತೀರ್ಮಾನ ತಗೊಂಡಿಲ್ಲ. ಇವಾಗ ನಾನು ತೀರ್ಮಾನ ತಗೊತೀನಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಏನು ಡೈನಾಮಿಕ್ಕಾಗಿ ಮಾತಾಡ್ತಾರೆ. ಡೈನಾಮಿಕ್ಕಾಗಿ ಮಾತಾಡೋದು ಒಂದೇ ಅಲ್ಲ, ಕೆಲಸನೂ ಮಾಡಬೇಕು. ಏನು ರೈತರಿಗೆ ಕಾನೂನು ಪ್ರಕಾರ ನೀವೇ ಸ್ವಾಮಿ ಏನು ಇವತ್ತಿನ ಬೆಂಗಳೂರಿನ ಉಪಮುಖ್ಯಮಂತ್ರಿ, ಬೆಂಗಳೂರಿನ ನಗರ ಅಭಿವೃದ್ಧಿ ಸಚಿವರು ಆಗಿರ್ತಕ್ಕಂಥವ್ರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು, ನಿಮ್ಮದೇ ವೈಯಕ್ತಿಕವಾದ ಜಮೀನನ್ನು ಕಳ್ಕೊಂಡಿದ್ದ ಟೈಮ್ನಲ್ಲಿ ನೀವೇ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀರಾ. ನೀವು ಯೋಜನೆಗೆ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮ ಜಮೀನು, ಪರ್ಸನಲ್ ಜಮೀನನ್ನ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಕೇಸಾಕಿ ಚಾಲೆಂಜ್ ಮಾಡ್ತೀರಾ. ನೀವು ಅಧಿಕಾರಕ್ಕೆ ಬಂದ ಮೇಲೆ ರೈತರ ಜಮೀನು ಕಿತ್ಕೊಳ್ಳೋಕ್ಕೆ ಹೊಂಚಾಕ್ತೀರಾ. ನೀವು ದಯವಿಟ್ಟು ನೇರವಾಗಿ ರೈತರ ಜಮೀನಿಗೆ ಕಾನೂನಾತ್ಮಕವಾಗಿ ಪರಿಹಾರ ಘೋಷಣೆ ಮಾಡೋ ದಾರಿ ಬಿಟ್ಟು ಬೇರೆ ದಾರಿ ನಿಮ್ಮ ಹತ್ರ ಇಲ್ಲ. ದಯವಿಟ್ಟು ಸರ್ಕಾರ ಒಂದು ಸೂಕ್ತ ತರ ತೀರ್ಮಾನ ಘೋಷಣೆ ಮಾಡಬೇಕು. ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆಯನ್ನು ಅಳವಡಿಸ್ಕೊಂಡು ಏನು ಪೆರಿಫೆರಲ್ ರಿಂಗ್ ರಸ್ತೆ ಜಮೀನಿಗೆ ಕಳ್ಕೊಳ್ಳೋ ರೈತರಿಗೆ ಪರಿಹಾರ ನೀಡಿ ಒಂದು ಟೈಮ್ ಬಾಂಡ್ ಕನಿಷ್ಠ ಒಂದು ಎರಡು ಎರಡರಿಂದ ಮೂರು ತಿಂಗಳಲ್ಲಿ ಇದನ್ನು ಈ ಯೋಜನೆಯನ್ನು ಮುಗಿಸ್ಬೇಕು. ಇಲ್ಲ ಅಂದರೆ ನಾವು ಮುಂದೆ ಕಾನೂನಿನ ಹೋರಾಟವನ್ನು ಅದನ್ನು ಘೋಷಣೆ ಮಾಡಬೇಕಾಗ್ತಿದೆ ಅಂತ ಹೇಳಿ.